ಯಾವಾಗ ಖಾಲಿ ಮಾಡಕ್ಕೆ ಅಂತ ಇದ್ದೀರಕ್ಕ ಮನೆಯ? ಅಯ್ಯೋ ಸಾವಿತ್ರಕ್ಕ, ಸುಮ್ಮನಿರು. ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ ಕನಕ, ಯಾವ ಮುಂಡೆಗೆ ಬೇಕು ಅನ್ಸ್ಬಿಟ್ಟದೆ. ಜೀವನವೇ ಸಾಕಾದಂಗೆ ಆಗದೆ ಕಣ ಸಾವಿತ್ರಕ್ಕ. ಏನು ಮಾಡೋದು ಕಾಣಿ, ನಮ್ಮ ಮನೆ ಬದುಕಟ ಬಾಟ ಹಿಂಗೆ ಆಗೋಯ್ತಲ್ಲಕ್ಕ. ಅಯ್ಯೋ ಹೋಗು, ಯಾಕ ಕಣೆ ಮನ್ಸ್ಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅಲ್ಲ, ಹೆಂಗಕ್ಕ ಮಾಡನೆ, ಹೆಂಗೆ ಮಾಡನೆ ಹೇಳು? ತೋಟದ ಮನೇಲಿ ಇರೋಕ್ಕೂ ಎದ್ರಕೆ ಕನಕ. ಈಗ ನಿಮ್ಮ ತಮ್ಮಣ್ಣ ಇದ್ರೆ ಹೆಂಗೋ ಸರಿ, ಆ ಮೂರು ಬೈ ಇರಕ್ಕಿಲ್ವಲ್ಲಕ್ಕ. ಅವನು ಊರು ತಿರ್ಗ ಊರು ತಿರ್ಗಕ್ಕೆ ಹೋಯ್ತಾನೆ. ಅವ್ನಿಗೇನು ಮನೆ ಬದುಕು ಬಾಳು, ನಮ್ಮ ಮಕ್ಕಳೇನು ನಮ್ಮ ಮರಿಯೇನು ಏನಾರು ದಿಗ್ಲಿದ್ದದ ನಿನ್ನ ಕಣ್ಮಟ್ಗೆ? ಯಾವ ದಿಗ್ಲೂ ಇಲ್ಲ. ದಿಗ್ಲು ದಿವಾಣ ಇಲ್ದದ ಅವನು. ಅವನು ತಿರ್ಕೊಂಡು ನಿಂತಿರೋನ ಹಚ್ಕೊಂಡು ನಾನು ತೋಟದ ಮನೇಲಿ ಹೆಂಗಕ್ಕ ಇರಾನೆ ನಮ್ಮ ಅಕ್ಕನ ಕರ್ಕೊಂಡು? ಅವಳು ಈಗೇನೋ ಬಂದರು ಬಂದು ಎದುರು ಎದ್ಲು ಕೆಂಪಿ. ಅವಳು ಬರೋದು ಕಾಣೆ ಕನಕ. ಅಪ್ಪನ ಮನೆಗೆ ಹೋಗಿ ವಾರದ ಮೇಲಾಯ್ತು, ತಿರುಗಿ ನೋಡಿಲ್ಲ. ಒಂದು ಫೋನ್ ಮಾಡಿ ಏನತ್ತೆ ಎಂತತ್ತೆ ಅಂತ ಅವ್ನು ಮಾತು ಕೇಳಿಲ್ಲ. ಈಗ ನಾನು ಹೇಳೋದು ಸಾವಿತ್ರಕ್ಕ, ನಾನು ಏನಾರು ಅವ್ನಿಗೆ ಹೋಗಪ್ಪ ನೀನು, ನೀನು ಎರ್ತಿಗೆ ಮೋಸ ಮಾಡ್ಬಿಟ್ಟು ಅಂತ ಹೇಳ್ಕೊಟ್ಟಿದ್ನ ಸಾವಿತ್ರಕ್ಕ? ಹೇಳಿ ನೀನೇ. ಯಾರು ತಾನೇ ಈ ಕೆಲಸ ಮಾಡು ಅಂತ ಹೇಳ್ಕೊಟ್ಟಾರು? ಸುಮ್ಮನೆ ಅವನಿಗಕ್ಕ, ಯಾಕೆ ಬೇಜಾರು ಮಾಡ್ಕೊಂಡು? ಅವಳೇ ನಂಗೆ ಅನ್ಕೊಂಡಿಲ್ಲಕ್ಕ. ಸುಮ್ಕಿರ್ ಕೆಂಪಿ, ಏನೋ ಸುಮ್ಮನೆ ಹೋಗೋಳೆ ಕತೆ. ತಂಗಿಗೆ ಫೋನ್ ಮಾಡಿ ಹತ್ರ ಮಾತಾಡ್ತಿದ್ದಿಲ್ವಾ? ಒಟ್ಟಿಗೆ ಏನು ಬಂದಿಯಾ ಗಿಂದಿಯಾ ಅಂತ ನಾನೇ ಯಾಕೆ ಕೇಳಕ್ಕೆ ಹೋಗೋಣ ಅವಳನ್ನ? ಒಟ್ಟು ಕೇಳಲಿಲ್ಲ ಅಕ್ಕ. ಒಟ್ಟು ಮಾತಾಡ್ತಿದ್ಲು ಕನಕ. ಏನಂತಿದ್ಲು? ಏನೋ ಮಾಮೂಲಿ ಊಟ ಆಯ್ತಾ, ನಾಷ್ಟ ಆಯ್ತಾ, ಅಷ್ಟೇ, ಇನ್ನೇನು. ನಾನು ಮುಂದ್ಗಡೆ ಮಾತಾಡ್ಕೊಂಡಾರ, ನಾನು ಕಡ್ದು ಬಲ್ತಕ್ ಪಲ್ತಕ್ ಬರ್ತೀನಲ್ಲ, ಆಗ ಮಾತಾಡ್ಕೊತಾರೆ. ಫೋನ್ಗಿನಲ್ಲಿ ಮಾತಾಡ್ತಾರೆ ಮಾತಾಡ್ತಾರೆ ಬಿಡವ, ಮಾತಾಡ್ಕೊಳ್ಳಕ್ಕ. ಯಾವಳ ಹೆಂಗಾರು ಮಾತಾಡ್ಕೊಳ್ಳಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲಕ್ಕ. ಅದಕ್ಕೆ ಅಕ್ಕ ಬೇರೆ ಊರಿಗೆ ಕರಿತಾವಳೆ, ಬಾಣೆ ಮಗ ಬಾ, ಅಲ್ಲಿರದ ಒಂದು 6 ತಿಂಗಳು ಕಾಲ ಕಳ್ಕೊ ಬರುವೆ ಅಂತ. ನನಗೆ ಅಕ್ಕ ಹೆಂಗೆ ಮಾಡೋದು ಏನು ಅಂತ ಅದೇ ಒಂದು ಯತ್ನೆ ಆಗೋದೆ ಕನಕ. ಈಗ ನಮ್ಮ ಅಕ್ಕನ ಇಷ್ಟು ಜನ ಸೊಸೆಯರು, ಗಂಡು ಮಕ್ಕಳು, ಅವ್ರ ಮಕ್ಕಳು ಮರಿ ಅನ್ಕೊಂಡು ಅವರೇ ಮನ್ ತುಂಬ ಜನ ಅವ್ರೆ. ಅದ್ರ ಮಧ್ಯದಲ್ಲಿ ನಾವು ಬೇರೆ ಹೋಗದಕ್ಕ ಎಷ್ಟು ದಿವಸ ಹೋಗದದು ಸೈತ್ರಕ್ಕ? ಅಯ್ಯೋ, ನನ್ನ ಮಾತ ಕೇಳುವಕ್ಕ, ನೀನು ಎಲ್ಲೂ ಹೋಗ್ಬೇಡ ಕನಕ, ನೀನು ಸುಮ್ಮನೆ ಇರಕ್ಕ. ನೀನು ತೋಟದ ಮನೆ ಆದ್ರೆ ನೀನು ಎದ್ರಕಕ್ಕ ಮುಟ್ಟಿಗೆ ನಮ್ಮ ಅಕ್ಕ ನಾನು ಇರ್ಬೇಕು ಅಷ್ಟೇ. ಇನ್ನು ನಿಮ್ಮ ತಮ್ಮಣ್ಣ ಹಚ್ಕೊಳಂಗಿಲ್ಲ ಬಿಡು ಅನ್ನ. ಇನ್ನು ಗೋವಿಂದ ಮಾದೇವ ಬಂದಿರ್ತಾರೆ, ಅಲ್ಲಿ ಉಳ್ಕೊಳಕ್ ಜಾಗ ಇರ್ತದೆ. ತೋಟದ ಮನೆ ಚಿಕ್ಕದಲ್ವಕ್ಕ, ಜಾಗ ಇಟ್ಕಕ್ಕಿಲ್ಲ ಅಲ್ಲಿ. ಮನೆ ಕಳಕ್ ಪನಿ ಕಳಕ್ ಜಾಗ ಇಟ್ಕಕ್ಕಿಲ್ಲ, ಅವ್ರು ಬರೋಕ್ಕಿಲ್ಲ. ಅವನು ಹೋಗಿ ಆಲೆ ಪುಣ್ಯಾತ್ಮ 15 ದಿವಸ ಆಯಿತು. ಅಚ್ಚುಕಟ್ಟಂಗೆ ಮಾವನ ಮನೆ ತಂದಾಕ್ತಾನೆ ಮಾವ, ಉಣ್ಕೊಳ್ಳೋದು ತಿನ್ಕೊಳ್ಳೋದು. ಅವ್ನದೇನಿಲ್ಲ ಕನಕ, ರಾಜಯೋಗ ಮತ್ತು ನಮ್ಮ ಗೋವಿಂದೊಂದು. ನಮ್ಮ ಮಾದೇವನಿಗೆ ಇಲ್ಲ ಅದೃಷ್ಟ. ಇವನಾರ ಆಫೀಸು ಅದು ಇದು ಅಂತ ಕಟ್ಕೊಂಡು ಎಲ್ದಾಡ್ತಾನೆ, ಅವನದೇನು ಇಲ್ಲ. ಹೋದ ಬಸವ ಉಂಡೆ ಬಸವ ಹಿಂಗೆ ಹಂಗೆ ಆಡ್ಕೊಂಡು ಆಡ್ಕೊಂಡು ಕುಂತಾನೆ. ಏನಾರು ಮಾಡ್ಕೊಂಡು ನಮ್ಗೇನು? ಒಟ್ಟಿಗೆ ಸಾವಿತ್ರಕ್ಕ, ನಿಜವಾಗ್ಲೂ ಭಾಳ ಬೇಜಾರು ಕಣಕ್ಕ, ನನಗೆ ಭಾಳ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಿಲ್ಲ ಕಣ್ ಸಾವಿತ್ರಕ್ಕ. ಆಯ್ತು ಆಯ್ತು, ಸುಮ್ಮನಿರಕ್ಕ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನಿಂಗಕ್ಕ ನನ್ನ ಮಾತ ಕೇಳು. ನಾನು ಹೇಳದ್ನ, ನೀನು ಮಾತ್ರ ಎಲ್ಲೂ ಕಡ್ದೋಗ್ಬೇಡಕ್ಕ, ಆಯ್ತಾ? ತೋಟದ ಮನೆಗೆ ಪಾತ್ರೆ ಪಗಡ ಹಾಕು, ಹೋತ್ಲಂತೆ ಊಟ ಮಾಡ್ಕೊಂಡು ಬಂದು ನಮ್ಮ ಮನೆ ಕಳಿವ್ರಿ ಬಕ್ಕ. ಯಾಕಂಗಡಿಯ ನೀನು? ಬಾ. ಈ ನಮ್ಮ ಕಾಮ್ಲಿ ಇಲ್ದ ಹೋಗಿದ್ರೆ ಬೇಕಾದ್ರೆ ಅದೇ ಮನೆಗೆ ಇಸ್ಕೊಡೋಣಕ್ಕ. ಏನು ಮಾಡೋದು? ಅವಳು ಅವಳೇ ಅವಳನ್ನ ಬಿಟ್ಟು ಹೋಗೋಣಂಗಿದ್ದದ. ಅಯ್ಯೋ ಧರ್ಮವ ಧರ್ಮವಕ್ಕ, ಆ ಮುಂಡರು ಏನಾರು ಮಾತಾಡ್ಕೊಳ್ಳಿಯಕ್ಕ, ಹಿಂಗಂತಳ ಅಂತ ಬೇಜಾರು ಮಾಡ್ಕೋಬೇಡ. ನನಗೆ ಅಕ್ಕ ಕಿತ್ಕೊಂಡು ತಿನ್ಬೇಕು ಅನ್ನೋದು ನನ್ನಲ್ಲಿ ಇಲ್ಲ ಕಣಕ್ಕ, ನನ್ನ ಆತ್ಮದಲ್ಲಿ ಇಲ್ಲ. ಎಲ್ಲಾರು ದೇವ್ರಿದ್ರೆ ಎಲ್ಲರೂ ನಂಗೆ ದಾರಿ ತೋರ್ತಾನೆ ಅಕ್ಕ. ಇಲ್ವಾ ನಮ್ಮ ಮನೆ ಬರ ಇದ್ದಿದ್ದಾಯ್ತು ಅನ್ಕೊಂಡು ಸೇರ್ಕತೀನಿ. ಅದು ಬೇರೆ ಚಿರತೆ ಪರತೆ ಎಲ್ಲ ಓಡಾಡ್ತವೆ ಅಂತಾರಲ್ಲಕ್ಕ, ತೋಟತವೆಲ್ಲವೇ. ಅಜ್ಜೆ ಗುದ್ ಬಿದ್ದವೆ, ಹಂಗೆ ಬಿದ್ದವೆ, ಹಿಂಗೆ ಬಿದ್ದವೆ ಅಂತ ಆಗದೆ ಅವರು ಎದುರಿಸ್ತಾರಲ್ಲ. ಏನು ಮಾಡಿ ಒಂದು ಅಂದ ಮಾಡಂಗೆ ಆಯ್ತು, ಒಂದು ಕಕ್ಕ ಮಾಡಂಗೆ ಆಯ್ತು. ಒಂದು ಹೊತ್ತಿನಲ್ಲಿ ಹಾಗೆ ಎದ್ದು ಈಚೆ ಬರ್ನೇಬೇಕು.
ಹಾಗೆ ಹೆಂಗವ ಮಾಡೋದು, ಅದು ಬೇರೆ ಗಾಬರಿ. ಅಯ್ಯೋ ಸುಮ್ಮನಿರು, ಏನತ್ತಾಗೆ ನಮಗೆ ನೆಮ್ಮದಿ ಅನ್ನೋದಿಲ್ಲ ಕಣಕ. ತಲೆಗೆಡ್ಸ್ಕೊಬೇಡ ಸುಮ್ಮನಿರು, ನಿಂಗೆ ಯಾಕೆ ತಲೆಗೆಡ್ಸ್ಕಡಿ? ಆ ಭಗವಂತ ಅವನೇ ಕಾಪಾಡ್ತಾನೆ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಲಾ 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 ಲಾ.
ಅಯ್ಯೋ ಆಳ್ಗರಿ ಫೋನು ಏನು ಬುಡ್ಕತ್ತದ ತಗೆ, ಯಾರು ಮಾಡಿದಾರೆ ನೋಡಕ. ಹಾಂ ಹಾಂ ನೋಡ್ತೀನಿ. ಅಲ್ಲ.
ಅಜ್ಜಿ, ಏನು ಮಾಡ್ತಾಯಿದ್ದಿ?
ಏನೂ ಇಲ್ಲ ಕಣಪ್ಪ, ಸಾವಿತ್ರಕ್ಕ ಹೊಲ್ತಕ್ ಬಂದಿದೆ.
ಏಕೆ, ಅಲ್ಲೇನು ಕೆಲಸ ನಿನಗೆ?
ಸಾವಿತ್ರಕ್ಕ ಒಂದ ಕಾಳಿದ ಚೆಲ್ಬಿಟ್ಟು ಬರೋದ ಬಕ್ಕ ಅನ್ಕೋ ಕರ್ಕೊಂಬತ್ತು ಕಣಪ್ಪ. ಅಯ್ಯೋ ಸುಮ್ ತಿರ್ಗಾಡ್ಕೊಂಬ ಅಂತ ಜಗ್ಲಿ ಮೇಲೆ ಕುಂತಿದ್ನ, ಯಾಕೋ ಬೇಜಾರಾಯ್ತಿತ್ತು. ಹಾಂ, ದೊಡ್ಡಜ್ಜಿನೂ ಸಾವಿತ್ರಕ್ಕ ಮನೆಗೆ ಹೋಗಿತ್ತಲ್ಲ, ಸಾವಿತ್ರಕ್ಕ ಮನೆ ತಕ್ ಬಂದ್ಬಿಟ್ಟು ಬಕ್ಕ ಹೊಲ್ತಕ್ ತಿರ್ಗಾಡ್ಕೊ ಬರೋದ ಅನ್ಕೊಂಡು ಕರ್ಕ ಬತ್ತು ಕಣಪ್ಪ. ಊಟ ಮಾಡ್ದ್ಲ?
ಹಾಂ, ಉಂಡೆ ಉಂಡೆ, ನೀನು ಉಂಡಾ?
ಹಾಂ, ಊಟ ಮಾಡ್ದೆ ಕಲ.
ಅದೇನೋ ಮನೆ ಬಿಡಬೇಕು ಅಂತ ತೀರ್ಮಾನ ಮಾಡಿದ ಮಾಡ್ಕೊಂಡಿದ್ದೀರಂತಲ್ಲ?
ಹ್ಞೂ, ಯಾರು ಹೇಳಿದ್ರು?
ಮಾದೇವ ಫೋನ್ ಮಾಡಿದ, ಎಲ್ಲಿರ್ಬೇಕು ಅಂತ ಮಾಡ್ಕೊಂಡಿದ್ದೀರಿ?
ಅಯ್ಯೋ ಭಗವಂತ ಎಲ್ಲಿ ದಾರಿ ತೋರ್ತಾನ ಅಲ್ಲಿರೋದು. ತೋಟದ ಮನೆಗೆ ಹೋಗೋದು ಅನ್ಕೊಂಡಿವಿ ಕಣಪ್ಪ.
ಅದೇ ತೋಟದ ಮನೆಗೆ ಹೋದಿರಿ? ಯಾಕೆ, ನಾ ಮನೆ ಇಲ್ವಾ? ಇರೋಗ ಅಲ್ಲಿ.
ಅಯ್ಯೋ ಬೇಡ ಹೋಗು, ಬಾಡಿಗೆ ಬಂಕ ಕೊಟ್ಕೊಂಡೆ ಪಾಪ ಹೆಂಗೋ ಖರ್ಚು ಪರ್ಚು ಕಾಸು ಮಾಡ್ಕೊತಿದ್ದೆ, ಅದು ಕೊಡ್ದಾಲಿಡವಪ್ಪ, ಬೇಡ ಹೋಗು. ತೋಟದ ಮನೆ ಆದ್ರೇನು?
ಏನು ಅಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲಿ ಏನು ತೋಟಕ್ಕೆ ಹೋದಿರಿ? ಹೋಗಿರೋಗಿ ತಾಸಿನ ಮನೇಲಿ ಇರೋಗಿ. ನಮ್ಮ ಮನೇಲಿ ಏನಂತೆ, ದೊಡ್ಡಜ್ಜಿ, ನೀನು, ಅಪ್ಪ, ತಾತ, ಅವ್ವ ಎಲ್ಲ ಇರ್ರಿ. ಹೆಂಗೂ ಬಾಡಿಗೆ ಮನೆ ಖಾಲಿ ಮಾಡೋರ ಕತೆ.
ಅಡ್ವಾನ್ಸ್ ಕೊಟ್ಟ ಅವ್ರಿಗೆ?
ಹಾಂ, ವಾಪಸ್ ಕೊಟ್ಬಿಟ್ಟೆ, ಅಡ್ವಾನ್ಸ್ ಕೊಟ್ಟೆ. ಪೇಂಟಿಗೆ ದುಡ್ಡು ಹಿಡ್ಕೊಂಡಿವ್ನಿ, ಪೇಂಟ್ ಹೊಡ್ಸಿಲ್ಲ. ನೋಡಿ ಹೊಸಿ ಮನೆಗೆ ಹೋಗಿ ಏನಾದ್ರೆ ಗೋಡೆ ಪಾಡೆ ಕಲೆ ಪಲೆ ಆಗಿದ್ರೆ ಬೇಕಾದ್ರೆ ಒಡ್ಸ್ಕೊಡ್ತೀನಿ, ಇಲ್ಲ ಅಂದ್ರೆ ಬೇಕಾದ್ರೆ ಬೇಡ.
ಅಯ್ಯೋ ಪೇಂಟ್ ಬೇರೆ ಏನು ಮಾಡೋಕ್ಕಾಕು, ಪೇಂಟ್ ಬೇರೆ ಇಲ್ದರೇನು? ಹಾಂ, ಪೇಂಟ್ ಬೇರೆ ವಾಡ್ಸೋ ಬದಲಿಗೆ ಸುಮ್ಕಿರು. ಮಾರ್ಲಮ್ಮಿ ಹತ್ತತ್ರವ ಇಲ್ಲ ಈಗಲ್ವಲ್ಲ ಮಗ ವಾಡ್ಸಿದ್ದು, ಅವ್ರು ಬಂದು ಎಷ್ಟು ತಿಂಗಳಾಯ್ತು?
ಎಷ್ಟು ದಿವಸ ಆಯ್ತು? 5 ತಿಂಗಳಾಗದೆ.
ಮಾಡ್ ಮಗ ಬಂಗ್ವಾ, 5-5 ತಿಂಗಳಿಗೆ ಬಣ್ಣ ಹೊಡ್ಸ್ಕೊಂಡು ಕುತ್ಕೊಂಡಿಯೇ. ಗೋಡೆ ಪಡೆ ಕಿತ್ತಾಕಿದಾರ ಬಂದು ನೋಡುವೆ. ಅವೆಲ್ಲ ನೀರು ಮನೇಲಿ ಅವೆ ಅಂತ ನಲ್ಲಿ ಪಲ್ಲಿ ಹಂಗವಲ್ಲ, ಅವೆಲ್ಲ ಮುರ್ಗಿರ್ದು ಹಾಕ್ಬಿಟ್ಟು ಹೋಗಿದ್ದಾರೆ. ಹೆಂಗೆ ಬಂದು ನೋಡ್ಕೊಂಡು ಖಾಲಿ ಮಾಡ್ಸೋದಲ್ವಲ್ಲ ನೀನು?
ಹ್ಞೂ, ಎಲ್ಲ ನೋಡೇ ಖಾಲಿ ಮಾಡ್ಸಿರೋದು ಕತೆ. ತಲೆಗೆಡ್ಸ್ಕೊಬೇಡ, ಹೋಗಿರೋಗಿ.
ಮಾದೇವಂಗನ್ನ.
ಮಾದೇವಂಗ ಅಂದ ಹಿಂಗೆ ತೋಟದ ಮನೆಗೆ ಹೋಗ್ತೀವಿ ಅಂತ ಇದ್ರು ಅಂತ, ಅದಕ್ಕೆ ನಾನೇ ಮಾಡ್ದೆ ಕತೆ. ಹೋಗಜ್ಜಿ, ಇರೋಗ್ರಜ್ಜಿ, ನನ್ನ ಹಂಗಾರೇನು ನಂಗೇನು ಮುನ್ಸತ್ವ ಇಲ್ವಾ? ನಿಮ್ಮ ತೋಟದ ಮನೆ ಕಳಿಸ್ಬಿಟ್ಟು ಏನು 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 4000 ರೂಪಾಯಿ ಬಾಡಿಗೆ ಇಸ್ಕೊಬಿಟ್ಟೇನು ಅರಮನೆ ಕಟ್ಕೊತಿದ್ದ ನಿಮ್ಮ ಗಂಡಂಗೆ, ಇನ್ಯಾರಿಗೋಸ್ಕರ ಇದ್ದಿರೋದು? ಹೋಗಿ ತಲೆಗೆಡ್ಸ್ಕೊಬಿಡಿ, ಇರೋಗಿ.
ಬೋರಿವಪ್ಪ, ನೀನು ಬರಕ್ಕಾಯ್ತಿತ್ತಿಲ್ಲ ಅದನ್ನ ಕರ್ಕೊಂಡು. ಮಾದೇವ ಏನೋ ಅದೆಂತದು ಇದದೇ ಆಫೀಸರ್ ಕೆಲಸ ಅದೇ, ನಾನು ಆಫೀಸಿಂದ ತಿರ್ಗಕ್ಕಾಯ್ಕಿಲ್ಲ ಅಂತಾನೆ, ನೀನಾರ ಕರ್ಕ ಬಲ್ಲ ಮಗ.
ಬರ್ತೀನಿ ನಾನು, ನೀನು ತಲೆಗೆಡ್ಸ್ಕೊಬೇಡ, ಇರೋಗಿ ನೀವು. ಇಲ್ಲಿ ಮಾವ ಇದು ಕಾಸಿಗೆ ಹೊಟ್ಟು ಬರ್ತೀನಿ, ಆಮೇಲೆ ಹೋಗಿರಿ ಅಂತ ಅಂದದೆ. ಇನ್ನೇನು ಇಲ್ಲೇ ಉಳ್ಕೊಂಡನ, ಇಲ್ಲೇನು ಮಾಡಕ್ಕೆ ಉಳ್ಕೊಳ್ಳನೆ? ನನಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ ಕತೆ, ಬರ್ತೀನಿ ಕಾ ಸುಮ್ಕಿರು. ಮಾವ ಯಾವುದೋ ಒಂದು 5 ಲಕ್ಷ ದುಡ್ಡು ಕೊಡ್ತೀನಿ ಅಂದದೆ. ಓ, ಇಲ್ಲೇ ಅಂಗಡಿ ತಗೊಳ್ಳಿ, ಇಲ್ಲೇ ಮಳಿಗೆ ಮಾಡ್ಕೊಂಡು ಮನೆ ಮುಂದ್ಗಡೆ ಜಾಗದಲ್ಲ ಬೇಕಾರೆ ಮಳಿಗೆ ಗಿಳಿಗೆ ಹಾಕೊಂಡು ಹೊತ್ತಾಗೆ ಇಲ್ಲೇ ಅಂಗಡಿ ಗಿಂಗಡಿ ಓಪನ್ ಮಾಡ್ಕೊಳ್ಳಿ ಅಂತವ್ರೆ. ನಾನೇ ಬೇಡ ಅಂದೆ.
ಬೇಡ ಬೇಡ ಬೇಡ, ಅಲ್ಲಂತೂ ಬೇಡಕಲ್ಲ ಮಗ, ನೀನೇನಾರ ಅನ್ಕೋ, ಅಲ್ಲಿ ಲಕ್ಷಣ ಅಲ್ಲ, ಸುಮ್ಮನೆ ಕರ್ದಿ ಬಾ. ಆ ಒಯ್ಯಿನ ಒಂದ್ ಸಣ್ಣ ಕೂಟ್ರು ಮಾಡ್ಕೊಬಿಡಿ, ಹೋಯ್ತಾ ಬರ್ತಾ ಉಣ್ಕ ಊಟಕ್ಕೆ ನಾಷ್ಟಕ್ಕೆ ಬೇಕಾದ್ರೆ ಹೋಗ್ಬೋದು. ಒಂದು 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ರೆ ಆಯ್ತದೆ. 10 ದಿವಸ ತಿರ್ಕೊಂಡಿರಿವ್ರಿ ಹಂಗಂತ ಹಂಗಂತ ನೀವಲ್ಲ ಮಗ. ಒಂದು ಸಣ್ಣ ಕೂಟ್ರು ತಕೊಬಿಟ್ರೆ ಆಯ್ತದೆ ಕಲ್ಲ ಮಗ, ಸುಮ್ಮನೆ 10 ದಿವಸ ತಿರ್ಕೊಂಡು ಆರಾಮಾಗಿರ್ಬೋದು.
ಹಾಂ, ಹಂಗಂದಿನಿ ಹಂಗಂದಿನಿ, ಆಯಿತು ಅಂತ ಅಂದದೆ.
ಸದ್ಯಕ್ಕೀಗ ಹೋಗ್ಬಿಟ್ಟು ಬರಲಿ. ನೀವು ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡಿ ನೀವು. ಬೀಗ್ಲೆ ಸಹ ಸೋಬಿತ ಮನೇಲಿ ಕೊಡಕ್ಕೆ ಹೇಳಿದೆ ಅವ್ರಿಗೆ, ಕೊಟ್ಟಿದ್ದಾರೆ ಕೇಳು, ಕೇಳ್ಬಿಟ್ಟು ಹೋಗಲ್ಲಿ ರಜ್ಜಿ.
ಸರಿ ಆಯ್ತು, ಹೋಯ್ತೀನಿ ಬಿಡ್ಲ, ಬೀಗ್ಲೆ ಸಹ ಇಸ್ಕತೀನಿ ಬಿಡು.
ಹಾಂ ಸರಿ ಸರಿ ಆಯಿತು, ಹೋಗಿಸ್ಕೊ ಅಲ್ಲಿ ಸೋಬಿತ ಮನೆ ತವದೆ.
ಸರಿ ಕಣಪ್ಪ, ಸರಿ ಸರಿ ಆಯ್ತು ಕಲ ಮಗ.
ಹ್ಞೂ ಸರಿ ಆಯಿತು ಆಯಿತು ಕಣಜ್ಜಿ, ಹೋಗಿಸ್ಕೋಗು ಸೋಬಿತನ್ ತಾವು.
ಹ್ಞೂ ಸರಿ ಆಯ್ತು ಕಣ ಮಗನೇ, ಆಯ್ತು ಬಿಡು. ನೋಡ್ ಸಾವಿತ್ರಕ್ಕ ನನ್ನ ಮಗಿನ, ಉಫ್ ಅವ್ವ ಅಕ್ಕ ಹೋಗು ಬಕ್ಕೊಂಡು ಎದ್ರೆ ನಡ ಏನು ಶಿವ ಒಸಿ ನೋವಲ್ಲ ಕನಕ, ನಡ ನೋವು ಅಂದಿಯೇ ಕೂತ್ಕೊಂಡ್ರೆ ಮಂಡಿ ನೋವು ಮಂಡಿ ಅಕ್ಕ. ಅಯ್ಯೋ ಯಾರು ಬಡಿತಿದ್ರೆ ನಾ ದೊಡೆ ತಕೊಂಡು ನಂಗೈತೆ ಕನಕ, ಒಸಿ ಅಲ್ಲ ವಾರ್ತಾ ಸೇದು ರಾತ್ರಿ ಏನತ್ತಾಗಿ ಮಂಡಿ ನೋವು ಶಿವ ಒಸಿ ಅಲ್ಲ ಕನಕ. ಆಗ ಒಂಚೂರು ಕಾಲ್ಗೆ ತಲೆನೋ ಔಷಧಿ ತಿಕ್ಬಿಟ್ಟು ಬಿಸಿನೀರು ಉದೆ, ಆಗ ಒಂಚೂರು ಅಗ್ರಾಯ್ತು ರಾತ್ರಿ ನಿದ್ದೆನೆ ಮಾಡಿತಿಲ್ಲ ನಾನು. ಅಯ್ಯೋ ಒಸಿ ಅಲ್ಲಕ ತೋಗತ್ತಾಗೆ. ಗೋವಿಂದ ಇರ್ಲಿ ನಮ್ಮ ಮನೇಲಿ ಇರೋಗಿ ಅಂತವನೇ ಕನಕ. ನೋಡ್ದ ಮತ್ ನೋಡು, ಅವ್ರದಂದ್ರ ಅವ್ರಿಗೆ ಹೆಚ್ಚಲ್ವಕ್ಕ, ಎಷ್ಟೇ ಆದ್ರೂ ತೋಟ ಕಲ್ಸಕ್ ಒಪ್ಕೊಬಿಟ್ಟಾರ. ಅಯ್ಯೋ ನನ್ನ ಮಗ ನೋಡಕ ಹೊಟ್ಟೆ ಉರ್ಕತ್ತು. ಅಯ್ಯೋ ಹೆಂಗೋ ಕಣವ ನನ್ನ ಮಕ್ಕಳು ಚಿಂದಂತೆವು. ಮುಂಡೆ ಮಗ ನನ್ನ ಮಗನೇ ಸರಿಲ್ಲ, ಏನು ಮಾಡಿಯೇ ದರ್ದ್ರು ಮುಂಡೆ ಮಗ ಅವ್ನು ತಿಥಿ ಮಾಡ ಹೋಗು ಅವನ ಅರ್ಧವ ಎಲ್ಲರೂ ಹೇಳಂಗ್ಯಾಕ ಪೂಸಿ ಮಾಡಿ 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 ತಲೆನ ಕುಣ್ಸ್ಕೊಂಡು ಕುಣ್ಸ್ಕೊಂಡು ಅದ್ಗೆಡ್ಸ್ಬಿಟ್ಟೆ ಕನಕ ನಾನೇ. ಹೆಂಗೋ ಅಷ್ಟಾರು ಅರ್ಥ ಆಯ್ತಲ್ಲ ನಿನಗೆ ಬಿಡು, ಇಲ್ಲಾರೆ ನಿನ್ಗೆ ಅರ್ಥ ಆಯ್ತಲ್ಲವ ಅಷ್ಟೇ ಸಾಕು. ಅಯ್ಯೋ ಸಾವಿತ್ರಕ್ಕ ರಾತ್ರಿ ಬೆಳಗ ನಿದ್ದೆ ಬರ್ಲಿಲ್ಲ ಕನಕ. 500 ಬೇರೆ ಹೇಳ್ಬಿಟ್ರೆ ಅದು ಬೇರೆ ಆಟ್ಲ ಮೇಲೆ ಕೂತಿರ್ತೀನಿ ಅನ್ಬಿಡ್ತಾ ನಿದ್ದೆನೇ ಬರ್ಲಿಲ್ಲ. ಏನು ಮಾಡೋದು, ತೋಟ ತಕ್ತಾನೆ ಹೋದ್ರೆ ಎದ್ರಿಕೆ. ಈಗ ಈಗ ಇವನು ಪ್ರಕಾಶ ಸತ್ತಂದ್ರೆ ಅವ್ನ ಅಲ್ಲೇ ತಂದು ಸುಟ್ಟಿದ್ದ ಮನೆ ಹಿಂದ್ಗಡೆ ತೋಟತಾವು ಎದುರಿಕೆ ನನಗೆ. ಎಲ್ಲವೂ ಏನೇನೋ ಗುಬ್ಬಿಳಿಸ್ತಾ ಕೂತಾರೆ, ಹಂಗೆ ಹಿಂಗೆ ದಯಾಗ್ತಿರ್ತಾವನೆ ಅಂತ ಓಸಿ ಎದ್ರಕ್ಕಾಗ್ಲಿಲ್ಲ ಕನಕ ನನಗೆ. ಏನು ಮಾಡೋದು ನಂಗೆ ಆಯಿತು. ಸದ್ಯಕ್ಕೆ ಹೆಂಗೋ ನನ್ನ ಮಗ ಫೋನ್ ಮಾಡಿ ಹೇಳ್ತಲ್ಲ, ಭಾಳ ಸಂತೋಷ ಆಯ್ತು ಕನಕ. ಅಯ್ಯೋ ಸುಮ್ಕಿರು, ನಮ್ದು ಅನ್ನೋದು ಹೆಚ್ಚು ಕನಕ, ನೀನೇನಾರು ಅನ್ಕೋ. ಹೆಂಗೋ ಕನಕ, ಹೆಂಗೋ ದೇವ್ರ ದಯಿಂದ ಒಳ್ಳೇದಾಯ್ತಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.